Let's move on to the next question, guys. ನಿಮಗೆ ಓಕೆ, ನಿಮ್ಮ ಹತ್ರ ಕೇಳ್ತೀನಿ ಸಾನಿಯಾ, ನೀವು ಸಮರ್ಜಿತ್ ಅವ್ರ ನಂಬರ್ನ ನಿಮ್ಮ ಫೋನ್ನಲ್ಲಿ ಏನಂತ ಸೇವ್ ಮಾಡಿದೀರಾ? I am very curious.
Wrong answers only ಅಲ್ವಾ? ಸೊ ಶೈನಿಂಗ್ ಸ್ಟಾರ್ ಸುಪುತ್ರ ಅಂತ ಸೇವ್ ಮಾಡ್ಕೊಂಡಿದ್ದೀನಿ.
ಸಮರ್ಜಿತ್, ಸಾನಿಯಾ ಹೆಸರನ್ನ ನಿಮ್ಮ ಫೋನಲ್ಲಿ ಏನಂತ ಸೇವ್ ಮಾಡಿದೀರಾ? Wrong answer.
ನನಗೆ ಗೊತ್ತಿಲ್ಲ. Wrong answer.
Okay, you give us a right answer.
Right answer Sania ಅಂತ ಸೇವ್ ಮಾಡಿದ್ದೀನಿ, ಬಟ್
ಏನ್ ಬೋರಿಂಗ್ ಅಪ್ಪ. ಅದೇ ಸಾನಿಯನ್ ಕೇಳೋಣ. ಸಾನಿಯಾ, ನೀವೇನ್ ಸೇವ್ ಮಾಡಿದ್ರ original answer?
Summer ಅಂತಾನೆ.
Okay, fine, no problem. Let's move on. Next question. ನೀವು ಶೂಟಿಂಗ್ ಟೈಮ್ನಲ್ಲಿ this is the best moment ಅಂತ ಅನ್ಸಿದ್ ಯಾವ್ದು?
Wrong answer.
ಅಯ್ಯೋ, ಎಂತ ಸ್ವೀಟ್ ಬಾಯ್ ಫ್ರೆಂಡ್ ಆಗ್ತಾರೆ ಇವರು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಗೌರಿ ಅಂದ್ರೆ ಎಷ್ಟು ಸೈಲೆಂಟ್ ಆಗಿರ್ತಾರೆ ಅಂತ. ಗೌರಿ, ನೀವೇನು?
ಸಾನಿಯಾ ಸೆಟ್ಟಲ್ಲಿ ಇದ್ದಾಗ
ಸಾನಿಯಾ ಸೆಟ್ಟಲ್ಲಿ ಇದ್ದಾಗ ಇವ್ರು ಬೆಸ್ಟ್.
ಏನಂದ ಅಂದ್ರೆ, ಸಾನಿಯಾ ಸೆಟ್ಟಲ್ ಇದ್ದಾಗ ಅವನಿಗೆ ಇಷ್ಟ ಅಂದ್ರೆ, that means he actually doesn't like me in his set.
Exactly. Sania, ನಿಮ್ ಜಾಗದಲ್ಲಿ ನಾನು ಇರ್ತಿದ್ರೆ ಇಲ್ಲಿಂದ ಧುಮುಕ್ ಬಿಡ್ತಾ ಇದ್ದೆ.
ಈ ಗೇಮ್ ತುಂಬಾ ಕಷ್ಟ ಆನ್ಸರ್ ಮಾಡಕ್ಕೆ.
Okay Sania, you tell me.
Like,
Actually ಏನ್ ಗೊತ್ತಾ, ಈ ಕರೆಕ್ಟ್ ಆನ್ಸರೇ ಕೊಡಿ.
favourite moment on the set.
ಇದು ನಿಮ್ ಫೇವ್ರೆಟ್ ಮೊಮೆಂಟ್ ಯಾವುದು ಸೆಟ್ನಲ್ಲಿ?
ನನ್ನ favourite, correct, right answer ಅಲ್ವಾ?
Yes, right answer.
ಪ್ರತಿಯೊಂದು ನಿಮಿಷನೂ, ಯಾಕಂದ್ರೆ ನನ್ನ ಪ್ರತಿಯೊಂದು ಏನಂತಾರೆ, ಇಂದ್ರಜಿತ್ ಸರ್ ನನ್ನ ಟ್ಯಾಲೆಂಟ್ನ ಹೋನ್ ಮಾಡಿದ್ದಾರೆ. He has created a pathway for me, so ಅದನ್ನು ನಾನು ಗ್ರಾಂಟೆಡ್ ಆಗಿ ತಗೊಳಕ್ಕಾಗಲ್ಲ. ಪ್ರತಿಯೊಂದು ನಿಮಿಷನೂ ನನಗೆ ಅಷ್ಟೇ ಮುಖ್ಯ ಆಗಿತ್ತು, ಯಾಕಂದ್ರೆ ಅದು ನನ್ನ ಕಲೆನ ಅಭಿವೃದ್ಧಿಗೊಳಿಸ್ತಾ ಇತ್ತು. So it's very important to me.
Lovely. So ಇವರಿಬ್ರು ತುಂಬಾನೇ ಹಾರ್ಡ್ ವರ್ಕ್ ಮಾಡಿ ಇಷ್ಟು ಸುಪ್ರೀಮ್ಲಿ ಟ್ಯಾಲೆಂಟೆಡ್ ಇದ್ರೂ ಪ್ರತಿ second they work hard for Gowri. August 15th guys, Independence Day ರಜಾ ಇರುತ್ತೆ, ನಾವೆಲ್ಲರೂ ಥಿಯೇಟರ್ ಅಲ್ಲಿ ಸಿಗೋಣ. ಓಕೆ, ಅಂಡ್ ಈಗ ಒಂದು ಸ್ಪೆಷಲ್ ಆಕ್ಟಿವಿಟಿ. ಆ ಆಕ್ಟಿವಿಟಿಗೆ ಯಾರೊಬ್ರು ವೇದಿಕೆ ಮೇಲೆ ಬರ್ಬೇಕಾ? ಬನ್ನಿ ಬನ್ನಿ ಬನ್ನಿ. ನಾನು ಕಂಪ್ಲೀಟ್ ಮಾಡಿಲ್ಲ ಅಷ್ಟರಲ್ಲೇ. Name
My name is Chaitra.
Chaitra. So what is that? ಅವ್ರು ಆಕ್ಚುಲಿ ಏನ್ ಗೊತ್ತಾ, ಒಂದು ಚಾಲೆಂಜ್ ನಿಮಗ್ ಕೊಡ್ಬೇಕು ಅಂತಿದ್ದಾರೆ. So I would love to know that.
Push up challenge ಮಾಡ್ಬೇಕಂತೆ.
ಆಹಾ, ಪುಷಪ್ಸ್ ಮಾಡ್ತೀರಾ ನೀವು?
I can do 40.
Wow, I am waiting for it. The stage is all yours, girl. Please ಬನ್ನಿ. ಸಮರ್ಜಿತ್ ಜೊತೆ ಇದೀಗ ಚೈತ್ರ ಅವ್ರು ಪುಷಪ್ ಚಾಲೆಂಜ್ ಮಾಡ್ತಾ ಇದ್ದಾರೆ. Okay, wow, this is gonna be amazing.
I want to know, ಯಾರಿಗೆ ಸಪೋರ್ಟ್ ನೀವು, ಸಮರ್ಜಿತ್ಗ, ಚೈತ್ರಂಗ? ನಮ್ ಕಾಲೇಜ್ ಅವರು ಅಂದಾಗ ಬಿಟ್ಕೊಡಲ್ಲ ಅಲ್ಲ? ಇಷ್ಟೇ ಜೊತೆ ಸಮರ್ಜಿತ್, ಸಮರ್ಜಿತ್. Okay, ready? 3, 2, 1, let's go. 2, 3.